ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಅದ್ಭುತವಾದ ನಾ ನಟಿ ಹಾಗೂ ನಾಯಕಿ ಅಂತಲೂ ಹೇಳ್ಬೋದು ನಮ್ಮ ಕೀರ್ತಿ ಅವರನ್ನು. ಹಾಗೂ ಸಕಲ ವಿದ್ಯೆಯನ್ನು ಕಲಿತಿರುವಂಥ ಅದ್ಭುತವಾದ ಕಲಾವಿದೆ ಈ ಸೀರಿಯಲ್ನಲ್ಲಿ ಅಭಿನಯಿಸ್ತಿದ್ರು. ಸದ್ಯ ಇಂಥ ಅದ್ಭುತವಾದ ನಟಿಯನ್ನು ಇನ್ನು ಮುಂದೆ ವೀಕ್ಷಕರು ನೋಡೋದು ಬಹಳ ಬಹುತೇಕ ಅನುಮಾನ ಅಂತಲೂ ಕೂಡ ಹೇಳಲಾಗುತ್ತೆ. ಯಾಕೆಂದರೆ ಅವರ ಸೀರಿಯಲ್ ಇನ್ನಿಲ್ಲ ಅಂತಲೂ ಸಹ ಹೇಳ್ಬೋದು. ಏನಾಯ್ತು ಅವ್ರಿಗೆ? ಹಾಗಾದರೆ ಸೀರಿಯಲಿಂದ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಕೀರ್ತಿಯನ್ನು ಪರಿಚಯ ಮಾಡಿಸಿದ್ದಾರೆ. ಇದರಲ್ಲಿ ತುಂಬಾ ಅದ್ಭುತವಾದ ಒಂದು ನಟಿಯನ್ನು ಕೂಡ ಪರಿಚಯ ಮಾಡಿಸಿದ ಹೆಗ್ಗಳಿಕೆ ಕಲರ್ಸ್ ಕನ್ನಡಕ್ಕೆ ಸೇರ್ತದೆ. ಈ ಬಾರಿಯ ಬಿಗ್ ಬಾಸ್ ಬಂದರೂ ಬರ್ಬೋದು ಅಂತ ಕೂಡ ಬಹುತೇಕ ಜನ ಅಂದಾಜಿಸ್ತಿದ್ದಾರೆ. ಅದೇನೇ ಇರಲಿ, ಆದರೆ ಈ ಮುಂದೆ ಕೀರ್ತಿಯವರು ಇನ್ನು ಮುಂದೆ ಕಾಣಿಸೋದಿಲ್ಲ ಅಂತ ಹೇಳಲಾಗುತ್ತೆ. ಬಲ್ಲ ಮೂಲಗಳಿಂದ ಈ ಮಾಹಿತಿ ಬರ್ತದೆ. ಯಾಕೆ ಅಂತಂದರೆ ಇವರಿಗೆ ಬೆಳ್ಳಿ ತೆರೆಯಲ್ಲಿ ಪ್ರಖ್ಯಾತ ಖ್ಯಾತ ನಾಯಕ ನಟನ ಜೊತೆ ಒಂದು ಒಳ್ಳೆ ಹೀರೋಯಿನ್ ಆಗುವಂಥ ಅವಕಾಶ ಸಿಕ್ಕಿದೆ. ಸದ್ಯ ಅದೇ ಕಾರಣದಿಂದಾಗಿ ಕೀರ್ತಿಯವರು ಇನ್ನು ಮುಂದೆ ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಕಿರುತೆರೆಯಿಂದ ಈಗ ಬೆಳ್ಳಿತೆರೆಗೆ ಜಂಪ್ ಆಗ್ತಿದ್ದಾರೆ. ಸದಾ ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ನನ್ನ ಮೇಲೆ ಮುಂದುವರಿಯಲಿ, ಹಾಗೆಯೇ ನನ್ನ ಪಾತ್ರ ಮುಂದೆ ಯಾರೇ ನಿಭಾಯಿಸಿದ್ರು ಅವ್ರಿಗೂ ಇದೇ ರೀತಿ ಪ್ರೀತಿ ಕೊಟ್ಟು ಸಹಕರಿಸಿ ಅಂತೇಳಿ ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ಹಾಗಾದರೆ ಈ ಮೂಲಕ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಕೀರ್ತಿ ಇನ್ನಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು.